ಯಾವ ವಯಸ್ಸಿನಲ್ಲಿ ಜಾಸ್ತಿ ಎಂಜಾಯ್ ಮಾಡುತ್ತಾರೆ ಎಂದು ತುಂಬಾ ಜನರ ಮನಸ್ಸಲ್ಲಿ ಈ ಪ್ರಶ್ನೆ ಮೂಡಿರಬಹುದು. ವಿಡಿಯೋ ಪೂರ್ತಿ ನೋಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೆಲವರು ಅಂತಸ್ತು ನೋಡಿ ಮದುವೆಯಾಗಬಹುದು. ಇನ್ನು ಕೆಲವರು ಗುಣ ನೋಡಿ ಮದುವೆ ಆಗಬಹುದು. ಇನ್ನು ಕೆಲವು ಜನ ಸೌಂದರ್ಯ ನೋಡಿ ಮದುವೆ ಆಗಬಹುದು. ಹೆಂಗಸರು ಹೇಗೆ ಇದ್ದರೂ ಸುಖ ಕೊಟ್ಟೆ ಕೊಡುತ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಇದ್ದರೆ ಹೆಂಗಸರು ಇಷ್ಟವಾಗುತ್ತಾರೆ. ಚಿಕ್ಕ ವಯಸ್ಸಿನ ಹುಡುಗಿಯರಿಗೆ ಅನುಭವ ಇರುವುದಿಲ್ಲ. ಅದಕ್ಕಾಗಿ ಹುಡುಗರು ಬೇಕಾದ ರೀತಿಯಾಗಿ ಮಾಡಿ ಮಜಾ ಮಾಡುತ್ತಾರೆ. ಹೇಗೆ ಕೇಳಿದರೂ ಕೊಡುತ್ತಾರೆ. ಅನುಭವ ಕಮ್ಮಿ ಇರುವ ಕಾರಣ ನಿಮಗೆ ಬೇಕಾದಾಗ ನಿಮಗೆ ಹೇಗೆ ಬೇಕು ಹಾಗೆ ಮಾಡಲು ಕೊಡುತ್ತಾರೆ. ಆದರೆ ಏನೇ ಮಾಡಿದರು ಗಂಡು ಹೆಣ್ಣು ಅರ್ಥ ಮಾಡಿಕೊಂಡು ಮದುವೆಯಾದ ಮೇಲೆ ಸೇರಿದರೆ ಅವರಿಗೂ ಸುಖ. ಹಾಗೆ ಸಂಸಾರವು ಚೆನ್ನಾಗಿರುತ್ತೆ. ಮದುವೆಯಾಗುವಾಗ ಹೆಣ್ಣಿಗಿಂತ ಗಂಡಿನ ವಯಸ್ಸು ಜಾಸ್ತಿ ಇದ್ದರೆ ಒಳ್ಳೆಯದು ಎನ್ನುತ್ತಾರೆ. ಯಾಕೆ ಹೀಗೆ, ಹುಡುಗಿ ಚಿಕ್ಕವಯಸ್ ಆಗಿದ್ದರೆ ಹೆಚ್ಚಿಗೆ ಸುಖ ಸಿಗುತ್ತಾ ಎಂದು ಕೆಲವರ ಮನಸ್ಸಲ್ಲಿ ಈ ಪ್ರಶ್ನೆ ಮೂಡಿರಬಹುದು. ಹುಡುಗಿ ಮತ್ತು ಹುಡುಗನಿಗೆ 4 ವರ್ಷಗಳ ಅಂತರವಿದ್ದರೆ ತುಂಬಾ ಒಳ್ಳೆಯದು. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ತಮಗೆ ಬೇಕಾದ ಸುಖ ಅನುಭವಿಸಬಹುದು. ಮದುವೆಯಾದ ಮೇಲೆ 30 ವಯಸ್ಸು ಆದ ಹೆಂಗಸರು ತುಂಬಾ ಚೆನ್ನಾಗಿ ಗಂಡಸರನ್ನು ಅರ್ಥ ಮಾಡಿಕೊಂಡು ಅವರಿಗೆ ಬೇಕಾದ ಸುಖ ಕೊಡುತ್ತಾರೆ. ಹಾಗೆ ಮದುವೆಯಾಗಿ ಮಕ್ಕಳಾದ ಮೇಲೆ ಮೈ ಕೈ ತುಂಬಿಕೊಂಡು ತುಂಬಾ ಸುಂದರವಾಗಿ ಕಾಣುತ್ತಿರುತ್ತಾರೆ. ಇದರಿಂದ ಇನ್ನೂ ಹೆಚ್ಚಿನ ಸುಖ ಪಡೆಯಲು ಅವರೊಂದಿಗೆ ಸೇರಿ ಸುಖ ಅನುಭವಿಸುತ್ತಾರೆ. ಅವರ ಮೇಲೆ ಹೆಚ್ಚು ಆಸೆ ಪಡುತ್ತಾರೆ. ಹಾಗೆ ಹುಡುಗಿಯರಿಗೆ ಚಿಕ್ಕ ವಯಸ್ಸು ಆಗಿದ್ದರೆ ತುಂಬಾ ಬಿಗಿಯಾಗಿ ನಿಮಗೆ ಬೇಕಾದ ಹಾಗೆ ಹೆಚ್ಚು ಸುಖ ನೀಡುತ್ತಾರೆ. ಸರಿ ಸುಮಾರು 40 ವಯಸ್ಸಿನಲ್ಲಿ ಹೆಂಗಸರಿಗೆ ಮತ್ತು ಗಂಡಸರಿಗೆ ಆಸೆಗಳು ಜಾಸ್ತಿ ಇರುತ್ತೆ. ತುಂಬಾ ಮಾಡಿಕೊಳ್ಳಲು ಇಷ್ಟಪಡುತ್ತಾರೆ. 40 ಆದ ಹೆಂಗಸರನ್ನು ಕಂಡರೆ ಹುಡುಗರು ತುಂಬಾ ಇಷ್ಟಪಡುತ್ತಾರೆ. ಏಕೆಂದರೆ ನೋಡಲು ಮೈ ಕೈ ತುಂಬಿಕೊಂಡು ತುಂಬಾ ಆಕರ್ಷಕವಾಗಿ ಕಾಣುತ್ತಿರುತ್ತಾರೆ. ತುಂಬಾ ವಯಸ್ಸಾದ ಮೇಲೆ ಮದುವೆಯಾದರೆ ಹೆಂಗಸರು ಬಿಗಿತನವನ್ನು ಕಳೆದುಕೊಂಡಿರುತ್ತಾರೆ. ಹಾಗೆ 40 ರ ನಂತರ ಮಗು ಆಗುವುದು ಕಷ್ಟವಾಗಿರುತ್ತೆ. ಅದಕ್ಕಾಗಿ ಚಿಕ್ಕ ವಯಸ್ಸಿನ ಹುಡುಗಿಯರನ್ನು ಹುಡುಗರು ಮದುವೆಯಾಗಲು ಬಯಸುತ್ತಾರೆ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ವಿಷಯದೊಂದಿಗೆ ಮತ್ತೆ ಸಿಗುತ್ತೇನೆ ಸ್ನೇಹಿತರೆ.